ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಮುಂದೆ ಇಂದು ನಾವು ಇದ್ದೇವೆ. ಏನಪ್ಪ ಇಲ್ಲಿ ವಿಶೇಷತೆ ಅಂತ ನೀವು ಕೇಳ್ತಾ ಇರ್ಬೋದು. ಎಸ್, ಪುತ್ತೂರಿನಲ್ಲಿ ಪುತ್ತಿಲ ಪರಿವಾರದಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಸನಾತನ ಸಮಾಗಮ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಎರಡು ದಿನಗಳ ಕಾಲ ನಡೀಲಿಕ್ಕಿದೆ. ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನಾವು ನಿಮಗೆ ಕೊಡ್ತೇವೆ. ಇದು ಶ್ರೀನಿವಾಸ ಕಲ್ಯಾಣೋತ್ಸವ. ನಾನು ತೇಜಸ್ವಿನಿ ಕೋಟ್ಯಾನ್. ಎಸ್ ವೀಕ್ಷಕರೇ, ನೀವೀಗಾಗಲೇ ನೋಡ್ತಾ ಇರ್ಬೋದು ದೇವಸ್ಥಾನದ ಮುಂದುಗಡೆ ರಥಬೀದಿಯಲ್ಲಿ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ, ತೋರಣಗಳಿಂದ ಯಾವ ರೀತಿಯಾಗಿ ಅಲಂಕಾರವನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೀವೀಗಾಗಲೇ ನೋಡ್ತಾ ಇರ್ಬೋದು. ಅದೇ ರೀತಿ ಸ್ವಲ್ಪ ಮುಂದೆ ಹೋದರೆ ವೇದಿಕೆ, ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ವೇದಿಕೆ ಯಾವ ರೀತಿ ಸಜ್ಜಾಗಿದೆ, ತಯಾರಿ ಯಾವ ರೀತಿ ನಡೀತಾ ಇದೆ, ಅದನ್ನು ಕೂಡ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತೇವೆ. ಬನ್ನಿ.
ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ.
ಕೀರ್ತಿ ಶಿಖರದಿ ಮಾತೆ ಮಂಡಿಸು ಅರ್ಪಿಸುವೆ ನಾ ಸರ್ವವ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಸ್ ವೀಕ್ಷಕರೇ, ರಥಬೀದಿಯಲ್ಲಿ ಯಾವ ರೀತಿ ತೋರಣಗಳಿಂದ ಅಲಂಕಾರಗೊಂಡಿದೆ ಏನೋ ಒಂದು ರಸ್ತೆ ಅನ್ನುವಂಥದ್ದನ್ನು ನೋಡಿದ್ವಿ. ಅದೇ ರೀತಿ ನಾವೀಗ ವೇದಿಕೆಯ ಮುಂಭಾಗದಲ್ಲಿದ್ದೇವೆ. ಏನು ಇಲ್ಲೊಂದು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಅದಕ್ಕೆ ಅದಕ್ಕೆ ವೇದಿಕೆಯಲ್ಲಿ ಮಂಟಪ ಯಾವ ರೀತಿ ಸಿದ್ಧತೆಯನ್ನು ಯಾವ ರೀತಿ ತಯಾರಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೀವು ನೋಡ್ಬೋದು. ಮೂರು ಮಂಟಪವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ. ಒಂದಷ್ಟು ಜನ ಏನು ಅದರ ಕಾರ್ಯದಲ್ಲಿ ತಯಾರಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಮೇಘಶ್ಯಾಮ ಪುರಾಣ ಪುಂಡರೀಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ ಕಷ್ಟ ನಿವಾರಣ ದುಷ್ಟ ಸಂಹಾರ ದುಷ್ಟ ನಿವಾರಣ.
ಎಸ್ ವೀಕ್ಷಕರೇ, ಅರುಣ್ ಪುತ್ತಿಲ ಸರ್ ನಮ್ಮ ಜೊತೆಗಿದ್ದಾರೆ. ಈಗ ಪೇಟೆಗೆ ಆಮಂತ್ರಣ ಪತ್ರಿಕೆ ವಿತರಣೆ ಮಾಡ್ಲಿಕ್ಕೆ ಇವ್ರು ಹೊರಟಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ಕೊಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಆಮಂತ್ರಣ ಪತ್ರ ವಿತರಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ?
ನಾಳ್ದು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವರ ದೇವರ ಮಾರುಗದ್ದೆಯಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿಕ್ಕಿದೆ. ಅದ್ಭುತವಾಗಿರತಕ್ಕಂಥ ಎಲ್ಲ ಸಿದ್ಧತೆಗಳು ನಡೆದಿದೆ. ಕಾರ್ಯಕ್ರಮದ ಯಶಸ್ವಿಯ ದೃಷ್ಟಿಕೋನದಿಂದ ಅನೇಕ ಸಮಿತಿಗಳು ಇಡೀ ಸಮಾಜದ ಹಿಂದೂ ಸಮಾಜದ ಒಂದು ಭಾವನೆಯ ಪ್ರತೀಕವಾಗಿ ನಾಳೆ ದಿನ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಪುತ್ತೂರು ಮಹಾಲಿಂಗೇಶ್ವರನ ಜಾತ್ರೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ಎರಡು ದಿವಸಗಳ ಕೂಡ ಕಾಲ ವಿಜೃಂಭಣೆಯಿಂದ ನಡೀಲಿಕ್ಕಿದೆ.
ಈಗ ಆಮಂತ್ರಣ ಪತ್ರಿಕೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಹೌದು ಹೌದು ಹೌದು.
ಖಂಡಿತ. Thank you thank you thank you sir.
ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆ ಹಾಗೂ ಉಡುಪಿ ಜಿಲ್ಲೆಯ ಪರಮ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಉಪಸ್ಥಿತಿಯಲ್ಲಿ.
ಶ್ರೀ ಪದ್ಮಹೃದಯೇಶ ಚಿತಚಿದ್ವಿಲಾಸ.
ಪುತ್ತೂರಿನ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ನಡೆಯುತ್ತಿರುವ ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಸನಾತನ ಸಮಾಗಮ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಸ್ವಾಗತ ಬಯಸುವ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಪುತ್ತೂರು.
ಮಿತ್ರ ಅಪಾರ ಪ್ರಭಾವ ವಾರಿಗ ಗಾಂಡದ ಕಾರಣ ದೊರೆ ಭಾರತೀಯ.
ಎಸ್, ನಮ್ಮ ಜೊತೆಗೆ ಆ, ಹಿಂದೂ ಯುವಕರ ಫೈರ್ ಬ್ರ್ಯಾಂಡ್ ಅಥವಾ ಹೃದಯ ಸಾಮ್ರಾಟ ಅರುಣ್ ಕುಮಾರ್ ಪುತ್ತಿಲ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಮೊಟ್ಟ ಮೊದಲನೇದಾಗಿ ಆ, ಪುತ್ತೂರಿನಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ, ತಯಾರಿ ಹೇಗೆ ನಡೀತಾ ಇದೆ ಸರ್?
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಲೋಕ ಕಲ್ಯಾಣಕ್ಕಾಗಿ ಮತ್ತು ಹಿಂದೂ ಸಮಾಜವನ್ನು ಜಾಗೃತಗೊಳಿಸಿ ಸಂಘಟಿತವಾಗಿ ಮಾಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯುತ್ತೆ. ಈ ದೇವಸ್ಥಾನದ ದೇವರು ಮಾರುಗದ್ದೆಯಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಇಡೀ ಹಿಂದೂ ಸಮಾಜ ಒಂದು ಒಳ್ಳೆಯ ಸಹಕಾರವನ್ನ ಕೊಡ್ತಾ ನಾಳೆ ದಿನ ಕಾರ್ಯಕ್ರಮ ನಭೂತೋ ನಭವಿಷ್ಯತಿ ಅನ್ನತಕ್ಕಂಥ ರೀತಿಯಲ್ಲಿ ನಡೀಲಿಕ್ಕಿದೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಸಿದ್ಧತಾ ಕಾರ್ಯಗಳು ಪೂರ್ಣವಾಗಿ ಕೊನೆಗೊಂಡಿದೆ.
ಎಸ್ ಸರ್, ರೂಪ ರೂಪುರೇಷೆಗಳು ಯಾವ ರೀತಿ ಇದೆ ಸರ್? ಭಕ್ತರಿಗೆ ಯಾವ ರೀತಿಯಾಗಿ ಅನು
ಗಳ ಜೊತೆಗೆ ವಿಜೃಂಭಣೆಯಿಂದ ಈ ದೇವಾಲಯಕ್ಕೆ ಕರೆತಂದು ದೇವರ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠೆ ಮಾಡತಕ್ಕಂಥ ಕೆಲಸ ಕಾರ್ಯ ಮತ್ತು ಅನಂತರ ಸುಮಾರು ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಸನಾತನ ಸಮಾಗಮ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಹಿಂದೂ ಸಮಾಜಕ್ಕೆ ಸಂದೇಶವನ್ನ, ಆಶೀರ್ವಚನವನ್ನ ಪರಮ ಪೂಜ್ಯ ಸ್ವಾಮೀಜಿಗಳು ನೀಡಲಿಕ್ಕಿದ್ದಾರೆ. ಆ ಸಂತ ಸಮಾಗಮದ ನಂತರ ರಾಜ್ಯದ ಪ್ರತಿಷ್ಠಿತ ಕಲಾ ತಂಡಗಳಿಂದ ಸಾಂಸ್ಕೃತಿಕ ವೈಭವ ನಡೀಲಿಕ್ಕಿದೆ. ಸುಮಾರು ಒಂಬತ್ತು ಗಂಟೆಗೆ ದೇವರ ಮಹಾಪೂಜೆ ನಡೆದು ಅನ್ನ ಸಂತರ್ಪಣೆ ಆಗುತ್ತೆ. ಮರುದಿವಸ ಬೆಳಿಗ್ಗೆ ಆರೂವರೆ ಗಂಟೆಗೆ ಸುಪ್ರಭಾತ ಸೇವೆ ಅನ್ನುವಂಥ ಶ್ರೀನಿವಾಸನ ವಿಶೇಷವಾಗಿರ್ತಕ್ಕಂಥ ಸೇವೆ. ಆ ಸುಪ್ರಭಾತ ಸೇವೆಯ ಜೊತೆಗೆ ದೇವರ ಪೂಜಾ ಪ್ರಕ್ರಿಯೆ ಆರಂಭ ಆಗುತ್ತೆ. ಸುಮಾರು ಹನ್ನೆರಡು ಗಂಟೆಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಮಹಾಪೂಜೆ ನಡೆದು ಭಕ್ತರಿಗೆ ಅನ್ನ ಸಂತರ್ಪಣೆ ಮತ್ತು ಎರಡು ಗಂಟೆಯಿಂದ ಜಿಲ್ಲೆಯ ಪ್ರತಿಷ್ಠಿತ ಕುಣಿತ ಭಜನಾ ತಂಡಗಳಿಂದ ಭಜನಾ ಕಮ್ಮಟ ನಡೀಲಿಕ್ಕಿದೆ. ಸುಮಾರು ಐದೂವರೆ ಗಂಟೆಯ ತನಕ ಭಜನೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಐದೂವರೆ ಗಂಟೆಯ ನಂತರ ವೈಭವದ ವೈಭವದ ಶ್ರೀನಿವಾಸೋತ್ಸವ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಸುಮಾರು ಎಂಟೂವರೆ ಗಂಟೆಗೆ ಈ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಮುಗಿದು ಎಲ್ಲರಿಗೂ ಕೂಡ ಆ ಕಾರ್ಯಕ್ರಮದ ವಿಶೇಷವಾಗಿರ್ತಕ್ಕಂಥ ಪ್ರ ಪ್ರಸಾದವನ್ನು ವಿತರಣೆ ಮಾಡಿ ಸಾರ್ವಜನಿಕ ಅನ್ನ ಸಂತರ್ಪಣೆಯ ಜೊತೆಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ಯಾವ ರೀತಿಯಲ್ಲಿ ಭಕ್ತರು ಸಹಕಾರ ಕೊಟ್ಟು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ, ಅದೇ ರೀತಿಯ ವಾತಾವರಣ ಇಡೀ ತಾಲೂಕು ಜಿಲ್ಲೆಯಾದ್ಯಂತ ಈ ಕಲ್ಯಾಣೋತ್ಸವಕ್ಕೆ ಸಹಕಾರ ಸಿಗ್ತಾ ಇದೆ. ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರುತ್ತೆ ಮತ್ತು ಹಿಂದೂ ಸಮಾಜ ಅತ್ಯಂತ ಸಂಘಟಿತವಾಗಿದೆ ಅನ್ನತಕ್ಕಂಥ ಸಂದೇಶ ಈ ಕಾರ್ಯಕ್ರಮದ ಮುಖಾಂತರ ಸಮಾಜಕ್ಕೆ ರವಾನೆ ಆಗ್ಲಿಕ್ಕಿದೆ.
ಸರ್, ಈಗ ಆ, ನಿಮ್ಮ ಪ್ರಕಾರ ಒಂದು ಎಷ್ಟು ಅಂದಾಜು ಎಷ್ಟು ಜನ ಬರ್ಬೋದು, ಸೇರ್ಬೋದು ಅನಿಸ್ತಾ ಇದೆ?
ಸುಮಾರು ಒಂದು ಒಂದು ಕಾಲು ಲಕ್ಷ ಜನರಿಗೆ ಬೇಕಾಗಿರತಕ್ಕಂತಹ ಅನ್ನದಾನದ ವ್ಯವಸ್ಥೆಯನ್ನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಸುಮಾರು ಐವತ್ತು ಸಾವಿರದಷ್ಟು ಲಾಡು ಪ್ರಸಾದದ ಸೇವೆ ಈಗಾಗಲೇ ಬಂದಿದೆ. ಅದಕ್ಕೆ ಯಾವುದೆಲ್ಲ ತಯಾರಿಗಳು ಬೇಕು ಅದನ್ನು ವಿವಿಧ ಸಮಿತಿಗಳ ಸಹಕಾರದೊಂದಿಗೆ ಎಲ್ಲವೂ ಅತ್ಯಂತ ಯಶಸ್ವಿಯಾಗಿ ನಡೀತದೆ ಅನ್ನುವಂಥ ವಿಶ್ವಾಸ ನಮ್ಮ ಜೊತೆಗಿದೆ. ಮಹಾಲಿಂಗೇಶ್ವರನ ಆ ಅನುಗ್ರಹ ಮತ್ತು ಶ್ರೀನಿವಾಸನ ಅನುಗ್ರಹದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತು ಹಿಂದೂ ಸಮಾಜಕ್ಕೆ ಸಮಾಜಕ್ಕೆ ಹೊಸ ಚೈತನ್ಯ ತುಂಬತಕ್ಕಂಥ ಕಾರ್ಯಕ್ರಮವಾಗಿ ಮೂಡಿ ಬರಲಿಕ್ಕಿದೆ.
ಸರಿ, ನಮ್ಮ U plus TV ಮುಖಾಂತರ ಭಕ್ತರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಶ್ರೀನಿವಾಸ ಕಲ್ಯಾಣೋತ್ಸವ ಭಾರಿ ವಿರಳವಾಗಿ ಆಗತಕ್ಕಂಥ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಆ ಶ್ರೀನಿವಾಸನ ದರ್ಶನವನ್ನು ಅತ್ಯಂತ ಹತ್ತಿರದಿಂದ ಕಾಣತಕ್ಕಂಥ ಭಾಗ್ಯ ಈ ಭಾಗದ ಜನತೆಗೆ ಸಿಕ್ಕಿದೆ. ಆ ಭಾಗ್ಯವನ್ನ ಆ ದೇವರ ಒಂದು ಹಿಡಿಯಷ್ಟು ನಾಣ್ಯವನ್ನ ಸಮರ್ಪಿಸಿದ್ರೆ ಮಾತ್ರ ನಮ್ಮ ಬದುಕು ಚೆನ್ನಾಗಿರುತ್ತೆ ಮತ್ತು ಸುಖ, ಸಂತೋಷ, ಶಾಂತಿಯಿಂದ ನಮ್ಮ ಬದುಕು ಇರ್ತದೆ ಅಂತಕ್ಕಂಥ ನಂಬಿಕೆಯಲ್ಲಿ ನಾವೆಲ್ಲ ಇರುವವರು. ಈ ಹಿನ್ನೆಲೆಯಲ್ಲಿ ಶ್ರೀನಿವಾಸನ ಮೇಲಿನ ಭಕ್ತಿ ಅವರ ಅನುಗ್ರಹವನ್ನು ಪಡೆಯುವುದಕ್ಕೋಸ್ಕರ ಎಲ್ಲ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡು ಆ ಪರಮ ಪವಿತ್ರ ಕ್ಷಣಕ್ಕಾಗಿ ಇವತ್ತು ಹಿಂದೂ ಜನರು ಕಾತರದಿಂದ ಕಾಯ್ತಾ ಇದ್ದಾರೆ. ಭಗವಂತ ಅವರೆಲ್ಲರಿಗೂ, ಎಲ್ಲ ಭಕ್ತರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಇಡೀ ಭಕ್ತ ಸಮುದಾಯಕ್ಕೆ ನಾನು ಸ್ವಾಗತವನ್ನು ನಿಮ್ಮ ಚಾನೆಲ್ನ ಮುಖಾಂತರ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೇವಾಲಯದ ದೇವರ ಮಾರುಗದ್ದೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಬಹಳ ವಿಜೃಂಭಣೆಯಿಂದ ಎರಡು ದಿನಗಳ ಕಾಲ ನಡೀಲಿಕ್ಕಿದೆ. ಇದಕ್ಕೆ ನಿಮ್ಗೆಲ್ರಿಗೂ ಕೂಡ ಪುತ್ತಿಲ ಅರುಣ್ ಕುಮಾರ್ ಪುತ್ತಿಲ ಅವರು ಬಹಳ ವಿಶೇಷವಾಗಿ ಆಮಂತ್ರಣವನ್ನ U PLUS TV ಮುಖಾಂತರ ನೀಡಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ ಶ್ರೀನಿವಾಸ ಕಲ್ಯಾಣೋತ್ಸವ. ನೋಡ್ತಾ ಇರಿ U PLUS TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.